ಸರ್ಕಾರ ಕಳೆದ ಒಂದು ವರ್ಷಗಳಿಂದ ಒಂದಿಷ್ಟು ನಾಟಕ ಮಂಡಳಿನ ಮಾಡಿ ಬಡವರಿಗೆ, ಬಗ್ಗರಿಗೆ, ಮಧ್ಯಮ ವರ್ಗದವರಿಗೆ ಚಿತ್ರಹಿಂಸೆಗಳನ್ನ ಕೊಟ್ಟು ಮಧ್ಯಮ ವರ್ಗದ ಜನರ ಒಂದು ಕನಸಿನ ಮನೆ ಕಟ್ಟುವಂತಹ ಒಂದು ಅವರ ಆಶಯಕ್ಕೆ ಹಾಲು ತುಪ್ಪ ಬಿಟ್ಟಂಗಿದೆ. ಮೊನ್ನೆ ಒಂದು ಆರ್ಡರ್ನ ಪಾಸ್ ಮಾಡುತ್ತೆ ರಾಜ್ಯ ಸರ್ಕಾರ. ಏನು ಇವಾಗ ಯಾವುದೆಲ್ಲ ವೈಲೇಷನ್ ಮಾಡಿ, ಅಂದ್ರೆ ಸೆಟ್ ಬ್ಯಾಕ್ ಬಿಡದೆ ಅಥವಾ ಎಕ್ಸ್ಟ್ರಾ ಫ್ಲೋರ್ಸ್ನ ಕಟ್ಟಿ 30-40, 60-40, 20-30ಗಳಲ್ಲಿ ಯಾರೆಲ್ಲ ಮನೆಗಳನ್ನ ಕಟ್ಟಿದ್ದಾರೆ ಅವರಿಗೆ ಒಂದಿಷ್ಟು ದಂಡಗಳನ್ನ ಹಾಕಿ ಅವರಿಗೆ ಒಂದು sanction plan, authority sanction plan ನ ಕೊಟ್ಟು ಅವರಿಗೆ ಕರೆಂಟು ಮತ್ತೆ ನೀರು ಕೊಡುವಂತಹ ಒಂದು ಅದ್ಭುತ ಯೋಜನೆಯನ್ನ ರಾಜ್ಯ ಸರ್ಕಾರ ಹೊರತಂದಿದೆ. ಇದೆಲ್ಲರೂ ಇವತ್ತೇನು ನೀವು ದೀಪಾವಳಿ, ದಸರಾ ಎಲ್ಲ ಮಾಡಿದ್ದೀರಲ್ಲ, ಗಣೇಶ ಹಬ್ಬ, ಅದೆಲ್ಲದಕ್ಕೂ ಬೋನಸ್ಸು ನಮ್ಮ ರಾಜ್ಯ ಸರ್ಕಾರ, ಕರ್ನಾಟಕದ ಹೆಮ್ಮೆಯ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂದ್ರೆ ನಿಜವಾಗ್ಲೂ ತಪ್ಪಾಗಕ್ಕಲ್ಲ. ಯಾಕಂದ್ರೆ ಇವತ್ತು ನಿಮ್ಮದೇ ಸ್ವಂತ ಜಮೀನು ಅಥವಾ ನಿಮ್ಮದೇ ಒಂದು ಸ್ವಂತ ಜಾಗ, ಅದಕ್ಕೆಲ್ಲ ಕಟ್ಟಬೇಕಾದಂತ ತೆರಿಗೆಗಳನ್ನ ಕಟ್ಟಿ ಆ ಒಂದು ಸೈಟ್ನ ಕೊಂಡ್ಕೊಳ್ಳೋದಕ್ಕೆ ದುಡ್ಡನ್ನು ಕೊಟ್ಟು ಎಲ್ಲ ಮಾಡಾದ್ಮೇಲೆ ನೀವು ಇಷ್ಟೇ ಪ್ರಮಾಣದಲ್ಲಿ ಮನೆ ಕಟ್ಟಬೇಕು, ಹಿಂಗೇ ಕಟ್ಟಬೇಕು ಅನ್ನುವ ಒಂದು ನಿಯಮದ ಅಡಿಯಲ್ಲಿ, ಮುನ್ಸಿಪಾಲಿಟಿ ನಿಯಮದ ಅಡಿಯಲ್ಲಿ ಮನೆ ಕಟ್ಟಿಲ್ಲ ಅಂದ್ರೆ ಇವತ್ತು ನಿಮ್ಮ ಮರಣ ಶಾಸನನ ನೀವೇ ಬರ್ಕೊಂಡು ಮನೆ ಕಟ್ಟದಂತಹ ಒಂದು ಸ್ಥಿತಿಯಲ್ಲಿ ನೀವು ಇದ್ದೀರಾ ಅಂದ್ರೆ ತಪ್ಪಾಗಲ್ಲ. ಇವತ್ತೇನು ಕರ್ನಾಟಕ ಸರ್ಕಾರ ಹೊರಡಿಸಿರುವಂತಹ ನಡವಳಿ, ಈ ಒಂದು ನಡವಳಿ 30/10/2025ಕ್ಕೆ ಹೊರಡಿಸಿದ್ದಾರೆ. ಕನ್ನಡ ರಾಜ್ಯೋತ್ಸವ ಆಚರಿಸುವಂತಹ ಸಮಯದಲ್ಲಿ 2025ರ ನವೆಂಬರ್ ಮೊದಲನೇ ದಿನ ಇವತ್ತು ನಾವಿದ್ದೀವಿ. ಇವತ್ತು ನಿಜವಾಗ್ಲೂ ಒಂಥರ ಇದು ವಿಷ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಇವತ್ತಿನ ಏನು ಮನೆ ಕಟ್ಟದವ್ರಿಗೆ ಅಥವಾ ಮನೆ ಕಟ್ಟಬೇಕು ಅನ್ಕೊಂಡಿರೋರ್ಗೆ ಒಂದು ಸಣ್ಣದ ವಿಷ ಬಾಟ್ಲು ಕೊಟ್ಬಿಡಿ, ಅವ್ರ ಮನೆನೂ ಕಟ್ಟಲ್ಲ, ಅವ್ರ ಮನೆನೂ ಇರಲ್ಲ, ಅವರೇ ಇರಲ್ಲ ಫಸ್ಟ್ ಆಫ್ ಆಲ್. ಅದನ್ನು ನೀವು ಬೇಕಾದ್ರೆ ಏನು ದೊಂಬಿ ಹೊಡೆದು ಬಿಡ್ಬೋದು, ಆ ಜಾಗನೇ ನೀವೇ ರಿಜಿಸ್ಟರ್ ಮಾಡ್ಕೊಬಿಡ್ಬೋದು. ಏನ್ರಿ ಇದೆಲ್ಲ? ಏನ್ರಿ 15,000, 15%? ಜಾನ್ ಸಾರು ಕಳೆದ 8 ತಿಂಗಳ ಹಿಂದೆ ಹೇಳಿದ್ರು, ಇದೆಲ್ಲದ್ರ ಹಿಂದೆ ದೊಡ್ಡ ಅಜೆಂಡಾ ಇದೆ, ದುಡ್ಡು ಲೂಟಿ ಮಾಡುವಂತಹ ಪ್ರಯತ್ನ ನಡೀತಾ ಇದೆ, ದಂಡದ ಒಂದು ಏನು ಫೈನ್ ಕಟ್ಟಿಸ್ಕೊಂಡು ರೆಗ್ಯುಲೇಷನ್ ಮಾಡೋದಕ್ಕೆ ಒಂದು ಕುತಂತ್ರ ನಡೆಸ್ತಾ ಇದೆ ಸರ್ಕಾರ. ಏನ್ ಈ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ನ ಇಟ್ಕೊಂಡು ನಾಟಕ ಮಾಡ್ತಾ ಇದೆ, ಕರೆಂಟ್ ಕೊಡದೆ ಜನರನ್ನ ಹೈರಾಣ್ ಮಾಡ್ತಾ ಇದೆ ಅಂತ ಜಾನ್ ಸರ್ 8-9 ತಿಂಗಳ ಮುಂಚೆನೆ ಹೇಳಿದ್ರು. ಹಲವಾರು ವಿಡಿಯೋಗಳಲ್ಲಿ ಹೇಳಿದಾರೆ, ಕೇಳಿಸ್ಕೊಳ್ಳಿ ಬೇಕಾದ್ರೆ. ಇದರ ಅಜೆಂಡಾ ಇವತ್ತು ಹೊರಗಡೆ ಬಿದ್ದಿದೆ.
ಈ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಲಿ ಇವತ್ತು ಆಸ್ it is ನಮ್ಮ ಜಾನ್ ಸರ್ ನಮ್ಮ ಜೊತೆಲಿ ಇದ್ದಾರೆ. ಅವರ ಬಳಿಲೇ ಕೇಳ್ತಾ ಹೋಗೋಣ ಏನೆಲ್ಲ ನಡೆದಿದೆ, ಈ ಒಂದು ಆರ್ಡರ್ಸ್ ನ ಒಂದು ನಡವಳಿನ ಯಾವೆಲ್ಲ ಇದು ಯಾರಿಗೆಲ್ಲ ಒಂದು ಹಿತ, ಯಾರಿಗೆಲ್ಲ ಒಂದಿಷ್ಟು ಕಷ್ಟ, ಯಾರಿಗೆಲ್ಲ ಒಂದಿಷ್ಟು ಏನು ವೇದನೆ ಅನ್ನೋದನ್ನ ಜಾನ್ ಸರೇ ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಏನ್ ಸರ್ ಇದು GBA ಅಂದ್ರು, GBA drama ಮುಗೀತು.
ಏನ್ GB Greater Bengaluru Authority
ಒಟ್ಟಲ್ಲಿ ಈ ಓವರ್ ಆಲ್ ಇವತ್ತಿನ ಈ ಎಲ್ಲಾ ಡ್ರಾಮಾಗೆ GBAನೇ ಒಂದು ಏನು ಬುನಾದಿ ಅಂದ್ರೆ ತಪ್ಪಾಗಲ್ಲ ಅಲ್ವಾ ಸರ್?
100%, 100%.
GBA ಅನ್ನೋ ಒಂದು ಡ್ರಾಮಾ ಸ್ಟಾರ್ಟ್ ಮಾಡಿ ಅಲ್ಲಿಂದ ಈ ನಾಟಕ ಮಂಡಳಿ ಇಡೀ ಕರ್ನಾಟಕಕ್ಕೆ ಕಬ್ಬಿದೆ. ಇದು ಒಂಥರ ಕ್ಯಾನ್ಸರ್ ಅನ್ಬೋದಾ ಸರ್?
ಹೌದು,
ಇದು
ಕ್ಯಾನ್ಸರ್ ಆದರೂ ವಾಸಿಗೆ ಈಗ ಮದ್ದಿದೆ, ಬಟ್ ಇದಕ್ಕಂತೂ ಇದು ನೆವರ್ ಎಂಡಿಂಗ್ ಪ್ರಾಬ್ಲಮ್ಮು ಹಂಗೆ ಮಾಡಿದ್ದಾರೆ.
ಹಂಗೆ ಮಾಡ್ಬಿಟ್ಟಿದ್ದಾರೆ ಅಂತ.
ಈಗ ನನಗೆ ವಯಸ್ಸು ಹೇಳಿದ್ರೆ ಪರವಾಗಿಲ್ವಾ?
ಸರ್ ಇವಾಗ ನಿಮ್ ವಯಸ್ಸು ಎಷ್ಟಿರ್ಬೋದು ಸರ್ ಅಂತ ಹೇಳಿ ಸರ್, ನಮ್ ವ್ಯೂವರ್ಸ್ಗೆಲ್ಲ ಗೊತ್ತಾಗ್ಲಿ ನಿಮ್ ವಯಸ್ಸು ಎಷ್ಟು.
ನಾನೇನು ಪಿಕ್ಚರ್ ಆಕ್ಟರ್ ಏನಿಲ್ಲ, ನನಗೆ 58 ಇಯರ್ಸ್, 58.
ಅದೇ ಸರ್. ಸರ್ ನಿಮಗೆ ಒಂದು ಅರೌಂಡ್ ಒಂದು ನಿಮಗೆ ಅಂದ್ರೆ ಲೈಕ್ ನಿಮ್ಗೊಂದು ಪ್ರಬುದ್ಧತೆ ಬಂದು ಒಂದು ಜ್ಞಾನ ಬಂದು ಲೋಕ ತಿಳ್ಕೊಳ್ಳೋದಕ್ಕೆ ಒಂದು 30-35 ವರ್ಷ ಆಗಿರ್ಬೋದು ಸರ್.
ಖಂಡಿತ.
ಸರ್ 35 ವರ್ಷದಲ್ಲಿ ಯಾವತ್ತಾದ್ರೂ ಈ ರೀತಿಯ ಒಂದು ಆರ್ಡರ್ಸ್ ಆಗಿರ್ಬೋದು, ಈ ರೀತಿಯಾದ ಕಷ್ಟ ಆಗಿರ್ಬೋದು, ಯಾವತ್ತಾದ್ರು ನೀವು ನೋಡಿದಿರ ಸರ್?
ಅಲ್ಲ, ಜೀವನ ಎಷ್ಟು ಚೆನ್ನಾಗಿ ಎಷ್ಟು ಖುಷಿ ಖುಷಿಯಾಗಿ ಓಡ್ತಾ ಇತ್ತು. ಇವಾಗ ಕೊರೋನಾ ಬಂತು. ಕೊರೋನಾ ಬಂದ್ಬಿಟ್ಟು ಪ್ರಪಂಚದ ಆದಿ ಎಲ್ಲರಿಗೂ ಕಷ್ಟ ಇತ್ತು. ಪ್ರಪಂಚ ಕೊರೋನಾದಿಂದ ನಾವೆಲ್ಲ ಗ್ರಾಹಕರಾಗ್ಲಿ ಗುತ್ತಿಗೆದಾರಾಗ್ಲಿ ಈ ಓಸಿ ಅನ್ನೋ ಭೂತ ಈ ಸರ್ಕಾರಗಳು ಮಾಡೋದು ಹೆಂಗಿದೆ ಅಂದ್ರೆ, ಒಂದು ಈ ಬೆಳಗ್ಗೆ 3 ಗಂಟೆಗೆ ಒಂದು ಬುಡುಬುಡಿಕೊಂಡು ಬರ್ದು ಏನೋ ಹೇಳ್ಬಿಟ್ಟು ಹೋಗ್ತಾನೆ ಹತ್ರ ಇವ್ರು ಮಾಡಿ ಎಲ್ಲ ಜನಗಳಿಗೆ ಪ್ಯಾನಿಕ್ ಮಾಡಿಕೊಂಡು ಗುತ್ತಿಗೆದಾರರಿಗೂ ತೊಂದರೆಗಳು ಕೊಟ್ಕೊಂಡು ಇದುವರೆಗೂ ಯಾವುದೋ ಒಂದು ನಿರ್ಧಾರ ತಗೊಳಕ್ಕಾಗಿಲ್ಲ. ಅವಾಗ ಓಸಿ ಬೇಕಂದ್ರು ಅದೇ ಸರ್ಕಾರ ಇನ್ನೊಂದು ಸರ್ಕಾರ ಮತ್ತೊಂದು ಸರ್ಕಾರ ಬಂದ ತಕ್ಷಣ ಓಸಿನ ಕ್ಯಾನ್ಸಲ್ ಮಾಡೋದು. ಏನಾಯ್ತು ಈಗ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶ ಯಾವುದೋ ಒಂದು ಆದೇಶ ಆಗಿದೆ, ಓಕೆ, ಬಟ್ ಅದಕ್ಕೆ ಇದನ್ನ ನಮ್ಮ ಸರ್ಕಾರ ಆಗಲಿ ಎಸ್ಕಾಂ ಕಂಪನೀಸ್ ಆಗಲಿ ಇದನ್ನ ಇಟ್ಕೊಂಡು ಕರೆಂಟ್ ಅನ್ನೋದು fundamental rights, article 216 constitution ಇದ್ರ ಪ್ರಕಾರ ನೋಡಕ್ ಹೋದ್ರೆ ಇದನ್ನ ನಾವು ಹೇಳ್ತಾನೆ ಹೇಳ್ತಾನೆ ಬರ್ತಾ ಇದೀವಿ. ಬಟ್ ಖಂಡಿತ ಆಗಿ ದೀಪಾವಳಿ ಹಬ್ಬ ಆಯ್ತು, ಕನ್ನಡ ರಾಜ್ಯೋತ್ಸವ ಇವತ್ತು ಮುಗೀತು. ಸೊ ಇದಕ್ಕೆ ಕಾನೂನು ರೀತಿಯಲ್ಲಿ ಒಂದು ಹೋರಾಟ ಮಾಡಕ್ಕೆ ಎಲ್ಲರಿಗೂ ಏನ್ ಬಟ್ ಈ ಓಸಿ ಅನ್ನೋದಕ್ಕೂ GBA greater authority ಇದನ್ನ ಮಾಡೋಕೆ ಈ ಬೈಲಾಕು ಏನ್ ಸಂಬಂಧ ಇದೆ? ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಗ್ರೇಟರ್ ಬೆಂಗಳೂರು ಅಥಾರಿಟಿಗೂ, ನೀವು ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡೋಕ್ ಕೊಟ್ಟಿದ್ರಲ್ಲ, ಈ ಬೈಲ ಇಲ್ಲಿರೋ ಬೈಲಾದಲ್ಲಿ ನೀವೇನ್ ಮಾಡಿದ್ರ? BBMP ಬೈಲಾದಲ್ಲಿ ಇರೋದು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಏನ್ ಇಂಪ್ಲಿಮೆಂಟ್ ಮಾಡಿದ್ರ? ಓಕೆ, ಇದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡಿದ್ರ. ನೀವು ಇದ್ರಲ್ಲಿ ಏನ್ ಕೊಟ್ಟಿದ್ರ ಡೀಟೇಲ್ಸ್? 15% violation, 15% violation plan ಅಲ್ಲಿ ಕೊಟ್ಬಿಟ್ಟು ಯಾವ ಮೂಲೆಯಲ್ಲಿ ವೈಲೇಷನ್ ಏನಂತ ಕೊಟ್ಟಿದ್ರ? 15% ವೈಲೇಷನ್ ಮೇಲೆ ಇದ್ರೆ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಅಂದ್ರೆ ಒಂದು ಎಕ್ಸಾಂಪಲ್ 30-40ಯಲ್ಲಿ ನಿಮ್ಮ ಬೈಲ ಪ್ರಕಾರ ಗ್ರೌಂಡ್ ಅಲ್ಲಿ stilt parking ground first second, ಅದಕ್ಕೆ ಯಾವುದೇ ಓಸಿ ಇಲ್ಲ ಏನಿಲ್ಲ ಅಂತ ನೀವು ಕೊಟ್ಬಿಟ್ರಿ. ಈಗ ಕೆಲವು ಬೆಸ್ಕಾಮ್ ಅಲ್ಲಿ ಹೋದ್ರೆ ಪ್ಲಾನ್ ಕೇಳ್ತಾರೆ, ಯಾವ್ದಾದ್ರು ಗೊಂದಲಗಳಿದೆ, ಅದು ನೆಕ್ಸ್ಟ್ ಬರೋಣ. ಈಗ ನೀವೇನ್ ಮಾಡಿದ್ರ, ಈಗ ಮೇಲೆ ಒಂದು ಫ್ಲೋರ್ ಕಟ್ರೆ ಅದು ಎಷ್ಟು ಪರ್ಸೆಂಟ್ ಬರುತ್ತೆ? 30-40ಯಲ್ಲಿ 50% ಅಂದ್ರೆ 600 ಬರುತ್ತೆ.
25% ಅಂದ್ರೆ ಎಷ್ಟು ಬರುತ್ತೆ? 300 ಬರುತ್ತೆ. ಸೊ ಅಲ್ಲಿ 15% ಅಂದ್ರೆ ಎಷ್ಟು ಕಟ್ಟಬೇಕು, ಏನ್ ಮಾಡ್ಬೇಕಾದ್ರೆ ನೀವು ಇಲ್ಲಿ ಪೆನಾಲ್ಟಿ ಚಾರ್ಜಸ್ ಅಮೌಂಟ್ ಮಾತ್ರ ಕೊಟ್ಟಿದ್ದೀರಾ. 2,000, 3,000 ಏನ್ ಕಮರ್ಷಿಯಲ್ಗೆ ಡೊಮೆಸ್ಟಿಕ್ ಅಂತ ಕೊಟ್ಟಿದ್ದೀರಾ. ಈ ಗೊಂದಲನೇ ಇದು. ಇದು ಕರೆಕ್ಟ್ ಆಗಿ ಕ್ಲಿಯರಿಟಿ ಇವಾಗ ಏನ್ ಮಾಡಿದ್ರ ನೀವು? ಸೇಮ್ ಇವಾಗ ಏನ್ ಕೊಟ್ಟಿದ್ರೆ ಅದ್ರ ಹಳೇದು ಹೊಸದ್ ಏನಂತ ಕೊಟ್ಟಿದ್ರ? ₹2,000 per square meter ಅಂತ ಕೊಟ್ಟಿದ್ರ. ಸೊ 15% ಅಂದ್ರೆ ಇಲ್ಲಿ ಡ್ರಾಯಿಂಗ್ ನೀವು ಕೊಟ್ಟಿದ್ರ ಸೆಟ್ ಬ್ಯಾಕ್ ಅಲ್ಲಿ 15% ಅಂತ. ಈಗ ಅಕಸ್ಮಾತ್ ಆಗಿ ಮೇಲೆ ಒಂದು ಫ್ಲೋರ್ ಕೊಟ್ಟಿರ್ತಾರಲ್ಲ, ಗ್ರೌಂಡ್ ಅಲ್ಲಿ ಒಂದು ಫ್ಲೋರ್ ಕಟ್ಬಿಟ್ಟು ನಾಲ್ಕು ಫ್ಲೋರ್ ಕಟ್ಟಿರ್ತಾರೆ, ಅದು ರೆಗ್ಯುಲರ್ಸ್ ಆಗುತ್ತಾ? 15% ಯಾವ ತರ ಕ್ಯಾಲ್ಕುಲೇಟ್ ಮಾಡಬೇಕು? ಟೋಟಲ್ ಏರಿಯಾದಲ್ಲಿ ಕ್ಯಾಲ್ಕುಲೇಟ್ ಮಾಡಬೇಕಾ? ಕನ್ಸಿಡರ್ ಸೈಟ್ ಪ್ಲಾಟ್ ಏರಿಯಾ ಕನ್ಸಿಡರ್ ಮಾಡ್ಬೇಕಾ? ಅಥವಾ ಫುಲ್ ಕನ್ಸ್ಟ್ರಕ್ಷನ್ ಮಾಡ್ಬೇಕಾ? ಅಥವಾ ಕಟ್ಟಿರೋದು ಅನ್ಆಥರೈಸ್ಡ್ ಫ್ಲೋರ್ ಮಾತ್ರ ಕನ್ಸಿಡರ್ ಮಾಡ್ಬೇಕಾ? ಅದನ್ನ ನೀವು ವಿವರಣೆ ಕೊಡ್ಬೇಕು. ಯಾಕಂದ್ರೆ ಎಲ್ಲರಿಗೂ ಪ್ರತಿಯೊಬ್ರು ಇಂಜಿನಿಯರಿಂಗ್ ಬಂದಿರಲ್ಲ, ಪ್ರತಿಯೊಬ್ರು ಗ್ರಾಹಕರಿಗೆ ಏನಂತ ಗೊತ್ತಾಗಲ್ಲ. ಸಡನ್ ಆಗಿ ನೀವು 15% ವೈಲೇಷನ್, ಅವ್ರಿಗೆಲ್ಲ ಮನುಷ್ಯನ ಐದು ಫ್ಲೋರ್ ಕಟ್ಟಿದ್ರೆ ರೆಗ್ಯುಲೇಟ್ ಮಾಡ್ಬಿಡ್ತಾರೆ ಅಂತ ಆಗುತ್ತೆ? ಅದು ಆಗಲ್ಲ. ಮತ್ತೆ ಏನು ಹಳೇದೇನು 30-40ಯಲ್ಲಿ ಗ್ರೌಂಡ್ ಪ್ಲಸ್ 3 ಅಂತ ಮಾಡಿದ್ರೆ ಇದೆ, ಇದರಲ್ಲಿ ಬೇರೆ ಏನಿದೆ? ಒಂದ್ ಫ್ಲೋರ್ ಕಟ್ಟಿದ್ರೆ ರೆಗ್ಯುಲೇಟ್ ಮಾಡ್ತೀರಾ?
ಇವಾಗ ಒಂದ್ ನಿಮಿಷ ಸರ್, ಇದು ಹಳೆ ಬೈಲಾನ ಅಥವಾ ಹೊಸ ಬೈಲಾನ? ಅಲ್ಲ, GBA ಅವರೇ ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ ಇದು.
ಅಲ್ಲ, ಇದ್ರ ಸೃಷ್ಟಿ ಏನಿಲ್ಲ. ಇದು ಏನಿದೆ ಸೇಮ್ BBMP ಬೈಲಾದಲ್ಲಿ ಏನಿತ್ತು ಸೇಮ್ ಅದನ್ನ ಸೆಟ್ ಬ್ಯಾಕ್, ಅದರಲ್ಲೂ ಸೆಟ್ ಬ್ಯಾಕ್ ಇದೇ ಇತ್ತು, ಸೇಮ್ ಇದೇ ಮಾಡಿದ್ದಾರೆ.
ಮುನ್ಸಿಪಾಲಿಟಿ ಬೈಲಾನೆ.
ಈಗ 50 ಮೀಟರ್ಸ್ ಯಾಕೆ ಇದ್ರಲ್ಲಿ ಆಗಿಲ್ಲ? ಅದು BBMP section 7 ಅಲ್ಲಿ ಇತ್ತು, ಈಗ 7/A ಅಂತ ಮಾಡ್ಕೊಂಡಿದ್ದಾರೆ GB ಅಲ್ಲಿ. ಅದು 15 ಮೀಟರ್ಸ್ ಯಾವ್ದು ಕನ್ಸಿಡರ್ ಮಾಡಕ್ಕಾಗಲ್ಲ, ಪ್ಲಾನ್ ಕೊಡಕ್ಕಾಗಲ್ಲ. ಅದನ್ನು ಇವ್ರು ಎಕ್ಸೆಂಪ್ಷನ್ ಮಾಡಿದ್ದಾರೆ, ಅದು ಎಕ್ಸೆಂಪ್ಷನ್ ಇದೆ. 2030ಗೆ ನೀವು ಪ್ಲಾನ್ ಕೊಡ್ತಾರೆ ಈಗ, ಯಾಕಂದ್ರೆ ಹೊಸದಾಗಿ BBMP ಇರೋವಾಗಲೇ ಮಾಡ್ಕೊಂಡ್ಬಿಟ್ಟು 2030 600 ಸ್ಕ್ವೇರ್ ಫೀಟ್ಗೆ ಸ್ಯಾಂಕ್ಷನ್ ಪ್ಲಾನ್ ಕೊಡ್ತಾರೆ. ಸೊ ಇಲ್ಲಿ 30-40 ಒಳಪಟ್ಟ ಸೈಟ್ಗಳಿಗೆ ನೀವು ಡಿವಿಷನ್ 15% ಕೊಡ್ತೀರಾ. 15% ಅಂದ್ರೆ ಯಾವ ಲೆಕ್ಕದಲ್ಲಿ 15%? Site area, total built up area, Site ಏರಿಯಾನ, site ಏರಿಯಾದಲ್ಲಿ 15% ಕ್ಯಾಲ್ಕುಲೇಟ್ ಮಾಡಬೇಕಾ?
total built up area ಅಥವಾ site ಏರಿಯಾನ?
ವೈಲೇಷನ್ ಫ್ಲೋರ್ ಅಲ್ಲಿ ಎಷ್ಟು ಬರುತ್ತೆ? ಎಷ್ಟು ನೀವು ಇಲ್ಲಿ ಪ್ಲಾನ್ ಅಲ್ಲಿ ಕೊಟ್ಟಿದ್ರೆ ಏನಂತ ಆ ಕಾರ್ನರ್ ಅಲ್ಲಿ ಮಾರ್ಕ್ ಮಾಡ್ಕೊಡ್ತಾರೆ. ಇದೊಂದು ಮಾಡಿದ್ರೆ ಇದು ಸೆಟ್ ಬ್ಯಾಕ್ ನಿಮ್ಗೆ 15% ಇದು ಕನ್ಸಿಡರ್ ಮಾಡ್ಬೋದು. ಇನ್ನು ಉಳಿದಿರೋದು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಅಂದ್ರೆ 15% ಮೇಲೆ ಹೋದ್ರೆ ನೀವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಮತ್ತೆ ಇದರಲ್ಲಿ ಏನ್ ನೀವು ಜನಗಳಿಗೆ ಒಳ್ಳೇದ್ ಮಾಡಿದ್ದು?
Nimma Vaani, ಇದು ಕನ್ನಡಿಗನ ಧ್ವನಿ.